ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಹಾಸನ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಆಲೂರು, ಕಂದಾಯ ಇಲಾಖೆ, ಪಂಚಾಯತ್ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಲೂರು ಪಟ್ಟಣದಲ್ಲಿ ಡೆಂಗ್ಯೂ ಮಲೇರಿಯಾ ವಿರೋಧಿ ಮಾಸಾಚರಣೆಗೆ ತಹಸೀಲ್ದಾರ್ ನಂದಕುಮಾರ್ ಚಾಲನೆ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿಸರ್ ಫಾತಿಮಾ ಅವರು ಮಾತನಾಡಿ, ಪ್ರತಿ ಶುಕ್ರವಾರ ಮನೆಯ ಹೊರಗೆ ಮತ್ತು ಒಳಗೆ ನೀರು ನಿಲ್ಲದಂತೆ ನೋಡಿಕೊಂಡು ನೀರು ಇರುವಂತಹ ವಸ್ತುಗಳನ್ನು ಸ್ವಚ್ಛಗೊಳಿಸುವಂತೆ ಮನೆ ಮನೆಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಜಯಪ್ರಕಾಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟೀಫನ್ ಪ್ರಕಾಶ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಶರೀಫ್, ಸತೀಶ್, ಮೋಹನ್ ಮುಂತಾದವರು ಉಪಸ್ಥಿತರಿದ್ದರು.
ಅಂತ. ಇದು ಈ ಡೆಂಗು ವೈರಸ್ ಈಜಿಪ್ಟ್ ಈಡಿಪ್ಸ್ ಈಜಿಪ್ಟ್ ಈಜಿಪ್ಟೈ ಅಂತ ವೈ- ಇದು ಸೊಳ್ಳೆಯಿಂದ ಹರಡುತ್ತೆ. ಇದು ಕ್ಲೀನ್ ವಾಟರ್ ಬೆಳೆಯೋದ್ರಿಂದ, ಈ ಮಳೆಗಾಲ ಆಗಿರೋದ್ರಿಂದ ಸಣ್ಣ ಸಣ್ಣ ಹೊಂಡಗಳು ಅಥವಾ ಈ ಕಂಟೈನರ್ಗಳು ಅಥವಾ ಮನೆಯಲ್ಲಿ ಆ, ಇವು ಬ- ಇದು ಟ್ಯಾಂಕ್ಗಳನ್ನ ಕ್ಲೀನ್ ಮಾಡದೇ ಇದ್ದರೆ ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಅದರಿಂದ ನಿರಂತರವಾಗಿ ಅಥವಾ ಇಂಟ್ರೋ ಸ್ವಲ್ಪ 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 ಕ್ಲೀನ್ ಮಾಡೋದ್ರಿಂದ ಅಥವಾ ನಿಮ್ಮ ಕಂಟೈನರ್ಗಳನ್ನ ಮುಚ್ಚಿಟ್ಕೊಂಡು ಸೊಳ್ಳೆ ಬೆಳೀದಂಗೆ ಪ್ರಿವೆಂಟ್ ಮಾಡೋದ್ರಿಂದ ಈಗ ಡೆಂಗು ಜ್ವರವನ್ನು ತಡಿಬೋದು. ಆ- ಈ ಸರಿ ಏನಾಗ್ತಿದೆ ಅಂದರೆ, ಫೀವರ್ ಕೇಸ್ಗಳಲ್ಲಿ ಎಲ್ಲರೂ ಈಗ ಇ- ಇದು ಮೇಯ್ನ್ ಲಕ್ಷಣ ಅಂದರೆ ಪ್ಲೇಟ್ಲೆಟ್ ಕಮ್ಮಿ ಆಗಿ ಆ, ರಕ್ತಸ್ರಾವ ಆಗೋ ಸಾಧ್ಯತೆ ಇದೆ. ಆದರೆ ಈಗ ಏನಾಗ್ತಿದೆ ಈ ಸರಿ ಅಂದರೆ, ಆಲ್ಮೋಸ್ಟ್ ಒಂದು ಯೂಶ್ವಲಿ ಮೊದಲೆಲ್ಲ ಒಂದು ten to twenty percent serious illness ಆಗ್ತಿತ್ತು, ಉಳಿದಿದ್ದೆಲ್ಲ ಅವರೇ ಸ್ಪಾಂಟೇನಿಯಸ್ ಆಗಿ ರಿಕವರಿ ಆಗ್ತಿದ್ರು. ಈ ಸರಿ ನಾವು ನೋಡ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಪ್ಲೇಟ್ಲೆಟ್ ಕಮ್ಮಿ ಆಗ್ತಿದೆ. ಈಗ ಪ್ಲೇಟ್ಲೆಟ್ ಅಭಾವನೂ ಸಹ ಉಂಟಾಗಿದೆ. ಆದ್ದರಿಂದ ಇದು ಪ್ರಿವೆನ್ಷನ್ ಮಾಡೋದೇ ಒಳ್ಳೆಯದು. ಇದು ಈ ಸೊಳ್ಳೆ ಹಗಲು ಕಚ್ಚೋದ್ರಿಂದ ಆ, ಎಲ್ಲರೂ ಡ್ರೆಸ್ಗಳನ್ನೆಲ್ಲ ಫುಲ್ ಆರ್ಮ್ ಇವನ್ನೆಲ್ಲ ಹಾಕ್ಕೊಂಡು ಆ, ಈ ಸೊಳ್ಳೆಗಳನ್ನ ಕಡಿಯೋದನ್ನ ತಡಿಬೋದು. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ತಡೆಯೋದ್ರಿಂದ ಇದನ್ನು ಪ್ರಿವೆನ್ಷನ್ ಮಾಡ್ಬೋದು. ಇದು ಒಂದು ನಗರೀಕರಣದ ಸಮಸ್ಯೆ ಆಗಿರೋದ್ರಿಂದ ಇದನ್ನು ನಿರ್ಮೂಲನೆ ಮಾಡೋದು ತುಂಬ ಕಷ್ಟ, ಆದರೆ ಕಂಟ್ರೋಲ್ ಮಾಡ್ಬೋದು. ಆದ್ದರಿಂದ ಇದಕ್ಕೆ ಬೇರೆ ಇಲಾಖೆಗಳು ಮತ್ತು ಆ, ಸಮುದಾಯದ ಸಹಕಾರ ಅತಿ ಮುಖ್ಯ. ಆದ್ದರಿಂದ ಈ ಕಾರ್ಯಕ್ರಮ ಇದಕ್ಕಾಗಿ ಎಲ್ಲರೂ ಸಹಕರಿಸಬೇಕು ಅಂತ.
ಆ, ಡೆಂಗು ಜ್ವರ ಹಾಗೂ ಮಲೇರಿಯಾ ಆ, ಇದನ್ನು ತಡೆಗಟ್ಟೋದಕ್ಕೆ ಆ, ಈ ನಮ್ಮ ಒಂದು ಸ್ಲೋಗನ್ ಇದೆ, ಸಮುದಾಯದೊಂದಿಗೆ ಸೇರಿ ನಾವು ಡೆಂಗಿ ಜ್ವರವನ್ನು ನಿಯಂತ್ರಿಸೋಣ ಅಂತ ಹೇಳಿ. ವಾರಕ್ಕೆ ಒಂದು ದಿನ ಶುಕ್ರವಾರವನ್ನು ಅವರು ಫಿಕ್ಸ್ ಮಾಡಿದ್ದಾರೆ. ಈಗ ಡೆಂಗು ಆ, ನಿಯಂತ್ರಣಕ್ಕೋಸ್ಕರ ಆ, ಲಾರ್ವಾ ಸಮೀಕ್ಷೆಯನ್ನ ಪ್ರತಿ ಶುಕ್ರವಾರ ಮಾಡಬೇಕು ಅಂತ ಹೇಳಿ, ಅದ್ರ ಜೊತೆಗೆ ಸಮುದಾಯದವರು ಸೇರಿ ತಮ್ಮ ತಮ್ಮ ಮನೆಯಲ್ಲಿ ಮನೆ ಸುತ್ತ ವಾರಕ್ಕೊಮ್ಮೆ ಅವರು ಅವರ ಟ್ಯಾಂಕು, ನೀರಿನ ತೊಟ್ಟಿಗಳು ಅಥವಾ ಡ್ರಮ್ಮು ಏನಿದೆ ಕಡ್ಡಾಯವಾಗಿ ವಾರಕ್ಕೊಮ್ಮೆ ಶುಕ್ರವಾರದಂದು ಸಮುದಾಯದವರು ಸೇರಿ ಕ್ಲೀನ್ ಮಾಡಿಕೊಂಡು ಅವ್ರ ಮನೆ ಸುತ್ತಮುತ್ತ ಇರೋ ಆ, ಇದನ್ನ ಸ್ವಚ್ಛತೆಯನ್ನ ಕಾಪಾಡಿದ್ರೆ ಡೆಂಗಿ ಜ್ವರ ನಿಯಂತ್ರಣಕ್ಕೆ ಬರುತ್ತೆ. ಡೆಂಗಿ ಜ್ವರ ನಿಯಂತ್ರಣ ಮಾಡೋದಕ್ಕೆ ಕೇವಲ ಲಾರ್ವಾ ಸರ್ವೆ ಹಾಗೂ ಆ, ಲಾರ್ವಾ ಬೆಳೆಯುವಂತ
ಅಧಿಕಾರಿಗಳು ವಿವರವಾಗಿ ಹೇಳಿದ್ದಾರೆ.
ಇಲ್ಲಿ ಇಲಾಖಾ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು, ಅಲ್ಲದೆ ಇಲ್ಲಿ ಸಾರ್ವಜನಿಕರಲ್ಲಿ ಹೆಚ್ಚು ಜಾಗೃತಿ ಉಂಟಾಗಬೇಕಾಗಿದೆ. ನಿಂತ ನೀರಿನಿಂದ ಈ ಒಂದು ಕಾಯಿಲೆ ಹರಡುತ್ತೆ ಅನ್ನೋದು ಮಾಹಿತಿಯನ್ನ ನಮ್ಮ ವೈದ್ಯಾಧಿಕಾರಿಗಳು ನೀಡಿದ್ದಾರೆ. ಆದ್ರಿಂದ ಎಲ್ಲ ಆ, ಮನೆ ಮನೆಯಲ್ಲೂ ನಿಂತ ನೀರನ್ನ ಸ್ವಚ್ಛಗೊಳಿಸಿ ಯಾವುದೇ ಕಾಯಿಲೆ ಬರದಂತೆ ಕಾಪಾಡ್ಕೊಳ್ಳಿ ಅಂತ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ.
ಕೂಡ ಆಸ್ತಿ, ಹಣ ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ನಮ್ಮ ಇಲಾಖೆ, ಆರೋಗ್ಯ ಇಲಾಖೆ ಆಗ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಆಗ್ಬೋದು, ಮತ್ತೆ ನಮ್ಮ ಕಂದಾಯ ಅಧಿಕಾರ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ಬೋದು, ಎಲ್ಲ ಕೂಡ ನಾವು ತಮ್ಮ ಜೊತೆಲಿ ಇರ್ತೀವಿ. ತಾವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ, ಡೆಂಗ್ಯೂ ಅಂತ ಮಹಾ ಕಾಯಿಲೆಯನ್ನು ನಾವು ತಡೆಗಟ್ಟುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಆರೋಗ್ಯ ಇಲಾಖೆ ಏನು ಸಲಹೆ ಮತ್ತೆ ಸೂಚನೆಗಳನ್ನ ಕೊಡ್ತದೆ ಆಗಿಂದಾಗೆ ತಮ್ಮೆಲ್ಲರಿಗೂ ಕೂಡ ಅದನ್ನ ದಯವಿಟ್ಟು ಎಲ್ಲರೂ ಕೂಡ ಪಾಲಿಸಬೇಕು. ಇದರ ಜೊತೆಗೆ ನಾವು ಆರೋಗ್ಯವಾದಂಥ ಒಂದು ಜೀವನವನ್ನು ನಾವು ಅನ್ವಯಿಸೋಣ ಅನ್ನೋ ಒಂದು ನುಡಿ ಮಾತನ್ನ ತಮ್ಮ ಎಲ್ರಿಗೂ, ಸಾರ್ವಜನಿಕ ಬಂಧುಗಳಿಗೆ ಮತ್ತೆ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಾನು ತಿಳಿಸ್ತಾ.
ಸಮಾಜ ಸಂಪೂರ್ಣ ಸಹಕಾರವನ್ನು ನಮ್ಮ ಪಟ್ಟಣ ಪಂಚಾಯತಿಯಿಂದಲೂ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ನಾನು ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕಾಗಿ.